1 ಕೋಟಿ ಇರ್ಲಿಕ್ಕೆ ಸಾಧ್ಯ ಇದೆ. 33% ಟ್ಯಾಕ್ಸ್ ಇದೆ. ಈ ಕೈಗಾರಿಕೆಯವರು ಪರಿಹಾರ ಕೊಡ್ತಾರಲ್ಲ ನಿಮ್ಗೆ, ಪರಿಹಾರ ಕೊಡುವಂತ ದುಡ್ಡಿಗೆ ಟ್ಯಾಕ್ಸ್ ಇಲ್ಲ. ನಿಮ್ಗೆ 1 ಕೋಟಿ ಪರಿಹಾರ ಕೊಟ್ರೆ 1 ಕೋಟಿ ನಿಮ್ಮ ಖಾತೆಯಲ್ಲಿ ಇರ್ತದೆ. ಅದಕ್ಕೆ ಟ್ಯಾಕ್ಸ್ ಯಾರು 1 ರೂಪಾಯಿ ಟ್ಯಾಕ್ಸ್ ಕಟ್ಟೋಷ್ಟಿಲ್ಲ ಸರ್ಕಾರಕ್ಕೆ. ಯಾಕಂದ್ರೆ ಇದು ಅನುಕೂಲ. ಆವಾಗ ನಿಮಗೆ 1 ಕೋಟಿ ನಿಮಗೆ ಪರಿಹಾರ ಕೊಟ್ರೆ ನಿಮ್ಗೆ 1 ಕೋಟಿ 37, 38 ಲಕ್ಷ ಬಂದಾಗ ಆಗತ್ತೆ. ಅದನ್ನ ಯೋಚನೆ ಮಾಡಿ. ಆಮೇಲೆ ನೀವು ಭೂಮಿ ಬೇರೆ ಕಡೆ ಖರೀದಿ ಮಾಡಬೇಕು ಅಂತ ಇಟ್ಕೊಳ್ತೀರಾ. ಭೂಮಿ ಬೇರೆ ಕಡೆ ಖರೀದಿ ಮಾಡಕ್ ಹೋದಾಗ ಸಾಮಾನ್ಯವಾಗಿ ನೀವೆಲ್ಲ ಭೂಮಿ ಖರೀದಿ ಮಾಡಿದಾಗ 6% ಸರ್ಕಾರಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು. ಇಲ್ಲಿ ನೀವು ಕೈಗಾರಿಕೆ ಪ್ರದೇಶಕ್ಕೆ ಭೂಮಿ ಕಳ್ಕೊಂಡವ್ರಿಗೆ ನಿಮಗೆ ಸ್ಟ್ಯಾಂಪ್ ಡ್ಯೂಟಿ ಬೇರೆ ಕಡೆ ಭೂಮಿ ಖರೀದಿ ಮಾಡಕ್ ಹೋದಾಗ ಅಲ್ಲಿ 6% ದುಡ್ಡು ನೀವು ಕೊಡೋಷ್ಟಿಲ್ಲ, ನಿಮ್ಗೆ ಅಲ್ಲೂ ವಿನಾಯಿತಿ ಇದೆ. ಆಮೇಲೆ ನಿಮ್ಮ ಮಕ್ಕಳು ಯಾರಾದ್ರೂ ವಿದ್ಯಾಭ್ಯಾಸ ಮಾಡಿ ಇಲ್ಲಿ ಕೈಗಾರಿಕೆಗಳು ಬಂದಂತ ಸಂದರ್ಭದಲ್ಲಿ ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಉದ್ಯೋಗ ಇದ್ರೆ ಅವರಿಗೆ ಕಡ್ಡಾಯವಾಗಿ ಕೊಡಬೇಕು ಅನ್ನುವಂಥ ಕಾನೂನಿದೆ. ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಇದಿಷ್ಟು ಅವಕಾಶಗಳಿದಾವೆ. ಅದರಿಂದ ದಯವಿಟ್ಟು ನಿಮ್ಮ ಭೂಮಿ ನಿಮ್ಮ ಹಕ್ಕು, ಅದು ಕೊಡಬೇಕು ಕೊಡಬಾರ್ದು ಅನ್ನೋದು ನೀವು ತೀರ್ಮಾನ ಮಾಡಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗೊಂದಲ ಇಲ್ಲ. ಬಿಳಿ ಹಾಳೆ ಏನು, ಬಿಳಿ ಪೇಪರ್ ಏನು ಹಾಳೆ ಅಂತ ಏನ್ ಹೇಳ್ತೀರಾ ನೀವು? ಬಿಳಿ ಪೇಪರ್ಗೆ ನೀವು ಅನುಮತಿ ಇದೆ ಅನ್ನೋದು ಇದು. ಕೆಂಪು ಪೇಪರು ನಮ್ದು ಅನುಮತಿ ಇಲ್ಲ, ಭೂಮಿ ಕೊಡಕ್ಕೆ ಇಷ್ಟ ಇಲ್ಲ ಅನ್ನೋದು. ಇದಿಷ್ಟು ದಯವಿಟ್ಟು ಇಷ್ಟು ತೀರ್ಮಾನ ಮಾಡಿ. ಬೇರೆ ಯಾವ ವಿಚಾರ ನಾವು ಚರ್ಚೆ ಮಾಡೋಣ. ಬಿಳಿ ಪೇಪರ್ ಅಲ್ಲಿ ನೀವು ಕೊಡಬೇಕು, ಕೈಗಾರಿಕೆಗೆ ನಾವು ಕೊಡಕ್ಕೆ ಸಿದ್ಧವಾಗಿದ್ದೀವಿ ಅನ್ನೋರು ಬಿಳಿ, ಇಲ್ಲ ನಾವು ಕೈಗಾರಿಕೆ ಕೊಡಕ್ಕೆ ಸಿದ್ಧವಾಗಿಲ್ಲ ಅನ್ನೋಂಥವ್ರು ಈ ಕೆಂಪು ಹಾಳೆಯಲ್ಲಿ ನೀವು ಬರೀರಿ. ಯಾವ ಒತ್ತಡ ಏನಿಲ್ಲ, ಯಾವುದೇ ಗೊಂದಲ ಇನ್ನೊಂದಿಲ್ಲ. ಅದು ನಿಮ್ಮ ಭೂಮಿ, ನಿಮ್ಮ ಹಕ್ಕು. ಯಾರು ನಾನ್ ಬಂದು ಒತ್ತಡ ಮಾಡಿ ಕೊಡಪ್ಪ ಅಂತ ಹೇಳೋಕ್ಕಾಗಲ್ಲ, ಬೇಡ ಅಂತ ಹೇಳೋಕ್ಕಾಗಲ್ಲ. ಇನ್ನೊಬ್ರು ಬಂದು ಯಾಕೆ ಕೊಡ್ತಾ ಇದೆಯಾ ಅಂತ ಹೇಳೋಕ್ಕಾಗಲ್ಲ. ಅದು ನಿಮ್ಮ ಹಕ್ಕು. ನಾಳೆ ನಿಮ್ಮ ಕಷ್ಟಕ್ಕೆ ಯಾರು ಬರಲ್ಲ, ನಾನು ಬರಲ್ಲ, ಇನ್ನೊಬ್ರು ಬರಲ್ಲ. ಅದರಿಂದ ದಯವಿಟ್ಟು ಮುಕ್ತ ಮನಸ್ಸಿಂದ ಯೋಚನೆ ಮಾಡಿ. ನಿಮ್ಮೆಲ್ಲ ಸಹಕಾರ ಕೊಡ್ತಾ ಇದ್ದೀನಿ. ನಮಸ್ಕಾರ.
80% ಅವರೇ ಇರೋದು ಈಗ. ಅವ್ರೇನು ಹೇಳ್ತಾರೆ?
ನಾವು ಅಫಿಷಿಯಲ್ಸ್ ಮಾತಾಡ್ತಾರೆ, ನೀವು ಮಾತಾಡ್ಲಿಲ್ಲ. ನಾವು ಅಫಿಷಿಯಲ್ಸ್ ಮಾತಾಡ ಯಾರೋ ಪೊಲೀಸು ಏನು ಗಲ್ಲ ಪಟ್ಟಿಗೆ ಹಾಕಿ ಜೈಲಿಗೆ ಹಾಕ್ತಾ. ಕಾನೂನು ಒಂದೇ ಎಲ್ರಿಗೂ, ಕಾನೂನು ಎಲ್ರಿಗೂ ಒಂದೇ. ನೀವು ತಾರತಮ್ಯ ಮಾಡ್ಬಾರ್ದು ಯಾರಾಗ್ಲಿ.
ಸೊ ನಾನು ಇವಾಗ ಡೈಲಿ ಉಳೋ ರೈತ, ನನಗೆ ಭೂಮಿ ಹೋಗೋದು ಬೇಡ, ನಾನೇ ನಾಲ್ಕು ಜನ ಕೆಲಸ ಕೊಡ್ತೀನಿ ಅಂತ ನನ್ನ ಥಾಟು. ಈಗ 15 ವರ್ಷ 20 ವರ್ಷ ಆಗಿದ್ದಾರೆ ಆಲ್ರೆಡಿ. ಇಬ್ಬಿಬ್ಬರಿಗೆ ಮೂರ್ ಮೂರು ಜನಕ್ಕೆ ಅಗ್ರಿಮೆಂಟ್.
ಸಂಪೂರ್ಣವಾಗಿ ಎಕರೆವಾರು ಮಾಹಿತಿ ಇಲ್ಲ. ಯಾಕಂದರೆ ಅದೆಲ್ಲ ಶೇಖರಣೆ ಮಾಡಲಿಕ್ಕೆ ಸುಮಾರು 3-4 ದಿವಸ ಆಗುತ್ತೆ. ಯಾಕಂದರೆ ಕೆಲವರು ಸಣ್ಣ ಹಿಡುವಳಿದಾರರು ಇರ್ತಾರೆ, ಕೆಲವರು ದೊಡ್ಡ ಹಿಡುವಳಿದಾರರು ಇರ್ತಾರೆ, ಕೆಲವ್ರದ್ದು 2-3 ನಂಬರ್ಗಳೆಲ್ಲ ಇರ್ತವೆ. ಅದೆಲ್ಲ ಒಂದೇ ಇದರಲ್ಲಿ ಅವರು ಇದು ಕೊಟ್ಟಿದ್ದಾರೆ, ಏನೋ ಅಭಿಪ್ರಾಯ ಕೊಟ್ಟಿದ್ದಾರೆ. ಅಂದರೆ ಈಗ ಉದಾಹರಣೆಗೆ ನನ್ನ ಹೆಸರಲ್ಲಿ ಒಂದು ಮೂರು, ಒಂದೇ ಊರಲ್ಲಿ 3-4 ಕಡೆ ನನ್ನ ಹೆಸರಲ್ಲಿ ಜಮೀನು ಇರ್ತದೆ. ಅದನ್ನು ಅವರು ಒಟ್ಟಿಗೆ ಒಂದೇ ರೀತಿಯಲ್ಲಿ ಅವರ ಅಭಿಪ್ರಾಯ ಲೆಕ್ಕ ಮಾಡುವಂಥದ್ದು ಆಗಿಲ್ಲ. ಈಗ ಭೂಸ್ವಾಧೀನ ಈಗ ನೋಟಿಸ್ ಕೊಟ್ಟಿರುವಂಥದ್ದು 1082. ಇವತ್ತು ಹಾಜರಾಗಿರ್ತಕ್ಕಂಥ ರೈತರು 802. ಇಲ್ಲಿ ಕೆಂಪು ಚೀಟಿಗೆ ರೈತರು ತಮ್ಮ ಅಭಿಪ್ರಾಯ ತಿಳಿಸಿರುವಂಥದ್ದು 437, ಬಿಳಿ ಚೀಟಿಗೆ 365. ಇದರಲ್ಲಿ 1082ಕ್ಕೆ ಹಾಜರಾಗದೇ ಇರ್ತಕ್ಕಂಥವ್ರು 280, ಅಂದರೆ 25% ಹೇಳ್ಬಿಡ್ತೀನಿ. ಒಟ್ಟು ಇವತ್ತು ಹಾಜರಾಗಿರ್ತಕ್ಕಂಥವ್ರು 74.5%. ಅದರಲ್ಲಿ ಪಿಂಕ್ ಚೀಟಿಗೆ 40.3%, ಬಿಳಿ ಚೀಟಿದು 33.7%, ಆಬ್ಸೆಂಟ್ ಆಗಿರುವಂಥವ್ರು 25.8%. ಈ ರೀತಿ ಅಭಿಪ್ರಾಯ ಇದೆ. ಈಗ ಇನ್ನೂ 3-4 ದಿವಸ ಆಗುತ್ತೆ ಇನ್ನು ನಂಬರ್ ಇದು ತಗೊಳಕ್ಕೆ. ಈಗ ಕಾನೂನಲ್ಲಿ ಈಗ ನಾವು ಈಗ ಬರದೇ ಇರೋಂಥವ್ರಿಗೆ ಇಷ್ಟು ಜನ ನೋಟಿಸ್ ಕೊಟ್ಟಿರುವಂಥವ್ರದ್ದು ಅವರ ಅಭಿಪ್ರಾಯ ಪರ ಇದೆಯಾ ವಿರುದ್ಧ ಇದೆಯಾ ಅಂತಕ್ಕಂಥದ್ದು ಮಾಹಿತಿ ಇಲ್ಲ. ಈಗ ಅದಕ್ಕೆ ಅವರ ಅಭಿಪ್ರಾಯಗಳು ತಗೊಂಡು, ಯಾಕಂದರೆ ಒಂದು ಸತಿ ನೋಟಿಫಿಕೇಷನ್ ಆದಮೇಲೆ ಅದನ್ನು ಕೈ ಬಿಡುವಂಥ ಪ್ರಕ್ರಿಯೆ ಮಾಡಬೇಕಾದ್ರೆ ಮತ್ತೆ ಅದು ಕ್ಯಾಬಿನೆಟ್ ಮುಂದೆ ಬರಬೇಕು, ಇವೆಲ್ಲ ಆಗಬೇಕು. ಒಟ್ಟಾರೆಯಾಗಿ ಎಲ್ಲರ ಅಭಿಪ್ರಾಯ ತೆಗೆದುಕೊಳ್ಳುವಂಥ ಅವಶ್ಯಕತೆ ಬರ್ಬೋದು. ನಾನು ಅದನ್ನು ಮತ್ತೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದು ಬೇರೆ ಅಂಕಿಅಂಶಗಳು ತಗೊಂಡ ನಂತರ ಇದನ್ನು ಮತ್ತೆ ಇದು ಉಳಿದಂಥವ್ರದ್ದು ಯಾವ ರೀತಿ ಮಾಡಬೇಕು, ನಾಳೆ ಕಾನೂನಿನ ತೊಡಕೇನಾದರೂ ಬರ್ಬೋದಾ ಅಂತಕ್ಕಂಥದ್ದು ಇವೆಲ್ಲವನ್ನ ಪರಿಶೀಲನೆ ಮಾಡಿ ನಾವು ಮುಂದೆ ಇದ್ರ ಬಗ್ಗೆ ಸ್ಪಷ್ಟವಾದಂಥ ತೀರ್ಮಾನವನ್ನು ಆದಷ್ಟು ಬೇಗ ತಿಳಿಸ್ತೀವಿ.